ಹ್ಯಾಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಹತ್ತಿಯಂತೆ ಮೃದುವಾದ ಬ್ರೇಕ್ಫಾಸ್ಟ್. ಖಂಡಿತವಾಗ್ಲೂ ನಿಮಿಷದಲ್ಲಿ ನೀವು ಇದನ್ನು ಮಾಡ್ಬೋದು. ತುಂಬ ಹೆಲ್ದಿಯಾಗಿರುತ್ತೆ, ಹೊಟ್ಟೆನೂ ಟೈಟ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಸಾಫ್ಟಾಗಿ ಇದು ಬಂದಿದೆ ಅಂತೇಳಿ. ಎಷ್ಟು ಸುಲಭ ಉಂಟು ತೋರಿಸ್ತೀನಿ ಬನ್ನಿ. ಇಲ್ಲಿ ನಾನು ಸಣ್ಣ ರವೆ ತೊಗೊಂಡಿದ್ದೀನಿ, ಉಪ್ಪಿಟ್ಟೆಲ್ಲ ಮಾಡ್ತಾರೆ ನೋಡಿ, ಸಣ್ಣ ರವೆ, ಬಾಂಬೆ ಸಜ್ಜಿಗೆ ಅಂತ ಕೂಡ ಹೇಳ್ತಾರೆ, ಅದನ್ನು ತೊಗೊಂಡಿದ್ದೀನಿ. ಕೆಲವರು ಚಿರೋಟಿ ರವೆ ಕೂಡ ಹೇಳ್ತಾರೆ, ಅದನ್ನು ತೊಗೊಂಡಿದ್ದೀನಿ. 3 ಕಪ್ಪಷ್ಟು. ಇದಕ್ಕೆ 2 ಕಪ್ಪಷ್ಟು ಅವಲಕ್ಕಿ, ಸ್ವಲ್ಪ ಮೆಂತೆಕಾಳನ್ನು ಸೇರಿಸಿ ಇದು ಫಸ್ಟಿಗೆ ಹುಡಿ ಮಾಡ್ತೀನಿ. ಈ ರೀತಿ ಹುಡಿಯಾಗಿದೆ ಇದು. ಹುಡಿ ಆದಮೇಲೆ ನಾನು ಇದಕ್ಕೆ ಮೊಸರನ್ನು ಹಾಕ್ತಾ ಇದ್ದೀನಿ. 2 ಕಪ್ಪಷ್ಟು ಮೊಸರನ್ನು ಹಾಕಿದ್ದೀನಿ. ಮೊಸರನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡೋಣ. ಬೇಕಿದ್ರೆ ನೀವು ನೀರನ್ನು ಕೂಡ ಸೇರಿಸ್ಬೋದು. ಮೊಸರು ಸಾಕಾಗೋದಿಲ್ಲ, ರವೆ ಎಳ್ಕೊಳ್ಳುತ್ತೆ, ಗಟ್ಟಿಯಾಗುತ್ತೆ. ಆವಾಗ ನೀರನ್ನು ಹಾಕಿ ನೀವು ಗ್ರೈಂಡ್ ಮಾಡಿ. ಈ ಅದಕ್ಕೆ ಬರಬೇಕು. ಇವಾಗ ಇದಕ್ಕೆ ನಾನು ಉಪ್ಪನ್ನು ಹಾಗೂ ಸ್ವಲ್ಪ ಸಕ್ಕರೆಯನ್ನು ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಇನ್ನೊಂದು ಸೈಡಲ್ಲಿ ನಾನು ನೀರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೂ ಹಸಿಮೆಣಸಿನಕಾಯಿ ಅಷ್ಟನ್ನು ಕಟ್ ಮಾಡಿ ತಗೊಂಡಿದ್ದೀನಿ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಇಟ್ಟಿದ್ದೆ. ರವೆ ಎಷ್ಟು ಬೇಕೋ ಅಷ್ಟು ನೀರು ಹೀರ್ಕೊಳ್ಳಿ. ಆಮೇಲೆ ನೀರನ್ನು ಹಾಕಿ ಸ್ವಲ್ಪ ಹದ ಮಾಡೋಣ ಅಂತೇಳಿ. ಇವಾಗ ಕರೆಕ್ಟಾಗಿದೆ ಇದು. 1 ಪ್ಯಾಕೆಟಷ್ಟು ಏನೋ ಹಾಕ್ತಾ ಇದ್ದೀನಿ ಹಾಗೂ ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಕಾವಲಿ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ಹಾಗೂ ದೋಸೆ ಯಾವ ರೀತಿ ಬಿಡ್ತೀವಿ ನೋಡಿ, ಅದೇ ರೀತಿ 1 ಚಮಚದಷ್ಟು ತಗೊಂಡು ಕಾವಲಿಗೆ ಹಾಕಿ, ಆದರೆ ಸ್ಪ್ರೆಡ್ ಮಾಡಬೇಡಿ, ಹಾಗೆಯೇ ಹಾಕಿ, ತಾನಾಗಿ ಸ್ಪ್ರೆಡ್ ಆಗಬೇಕು. ಆಮೇಲೆ ಮೇಲ್ಗಡೆಯಿಂದ ನೀರುಳ್ಳಿ ಎಲ್ಲ ನಾವು ರೆಡಿ ಮಾಡಿದ್ದೀವಿ ನೋಡಿ, ಅದನ್ನು ಹಾಕಿ ಹಾಗೂ ಚೆನ್ನಾಗಿದು ಬೇಯಲಿ ಮುಚ್ಚಿಡಿ. ಮೀಡಿಯಮ್ ಫ್ಲೇಮಲ್ಲೇ ಇಡಿ. ಇವಾಗ ಸರಿಯಾಗಿ ಇದು ಫ್ರೈ ಆಗಿದೆ, ಮೇಲ್ಗಡೆಯಿಂದ ನೋಡಿ ಬೆಂದಿದೆ. ಇವಾಗ ಮೇಲ್ಗಡೆ ಎಣ್ಣೆಯನ್ನು ಅಥವಾ ತುಪ್ಪವನ್ನು ಹಾಕಿ. ನಾನಿಲ್ಲಿ ತೆಂಗಿನ ಎಣ್ಣೆ 1 ಚಮಚದಷ್ಟು ಹಾಕಿದ್ದೀನಿ. ಹಾಗೂ ಇದನ್ನು ಟರ್ನ್ ಮಾಡ್ತಾ ಇದ್ದೀನಿ. ಟರ್ನ್ ಮಾಡಿ ಆದಮೇಲೆ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಡಿ. ಯಾಕೆಂದರೆ ನೀರುಳ್ಳಿ ಉಂಟು ನೋಡಿ, ಇದರಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗಲೇ ಇದಕ್ಕೆ ಟೇಸ್ಟ್ ಬರೋದು. ಇವಾಗ ನೋಡಿ ಇದು ಪರ್ಫೆಕ್ಟ್ ಆಗಿದೆ. ಖಡಕ್ಕಾಗಿ ಫ್ರೈ ಮಾಡಿ ತುಂಬ ಚೆನ್ನಾಗಾಗತ್ತೆ ಇದು. ತಣ್ಣಗಾದ ಮೇಲೆ ಅಥವಾ ಬಿಸಿ ಇರುವಾಗನೇ ಇದು ಸ್ವಲ್ಪ ಹೊತ್ತಲ್ಲಿ ಸಾಫ್ಟ್ ಆಗುತ್ತೆ, ಟೆನ್ಷನ್ ಮಾಡಬೇಡಿ. ಅದೇ ರೀತಿ ಉಳಿದದನ್ನು ಕೂಡ ನಾವು ಬಿಡೋಣ. ತುಂಬ ಟೇಸ್ಟಿಯಾಗಿರುತ್ತೆ ಇದು ದೋಸೆ, ಹೆಲ್ದಿ ಕೂಡ. ಹಾಗೂ ನಾವು ಹೋಟೆಲಲ್ಲೆಲ್ಲ ತಿಂತೀವಿ ನೋಡಿ, ಸೆಟ್ ದೋಸೆ ಹೇಳ್ತೀವಿ, ನೀರುಳ್ಳಿ ದೋಸೆ ಹೇಳ್ತೀವಿ, ಅದಕ್ಕಿಂತ ಜಾಸ್ತಿ ಟೇಸ್ಟಾಗಿ ಬರುತ್ತೆ. ಇದಕ್ಕೆ ನಾನು ಚಟ್ನಿ ರೆಡಿ ಮಾಡ್ತಾ ಇದ್ದೀನಿ. ಚಟ್ನಿಯೊಂದಿಗೆ ನಾನು ಇದನ್ನು ಸರ್ವ್ ಮಾಡ್ತೀನಿ. ನಿಮಗೆ ಬೇಕಿದ್ದರೆ ಹೀಗೇನೂ ನೀವು ಇದನ್ನು ತಿನ್ಬೋದು, ಅಥವಾ ಸಾರೊಂದಿಗೆ ಕೂಡ ತಿನ್ಬೋದು, ಸಾಂಬಾರೊಂದಿಗೆ ಕೂಡ ತಿನ್ಬೋದು. ತುಂಬ ಚೆನ್ನಾಗಾಗತ್ತೆ. ಟ್ರೈ ಮಾಡಿ ಒಮ್ಮೆ, ಟ್ರೈ ಮಾಡಿ ಆದಮೇಲೆ ಹೇಳಿ. ನೋಡಿ ಇನ್ನೊಂದು ಇವಾಗ ಮಾಡಿದ್ದೀನಿ. ಬೇಗ ಬೇಗನೆ ಮಾಡ್ಬೋದು. ಬೆಳಿಗ್ಗೆ ಎದ್ದು ಕೆಲವೊಮ್ಮೆ ನಾವು ನೆನೆ ಹಾಕಲಿಕ್ಕೆಲ್ಲ ನೆನಪಿರಲ್ಲ ನಮಗೆ. ಬೆಳಿಗ್ಗೆದ್ದು ಏನು ಮಾಡೋದು ಅಂತ ಟೆನ್ಷನ್ ಇರುವಾಗ ಈ ರೀತಿ ದೋಸೆಯನ್ನು ಮಾಡಿಕೊಡಿ, ತುಂಬ ರುಚಿಯಾಗಿ ಬರುತ್ತೆ. ಓಕೆ, ಈ ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಎಷ್ಟೊಂದು ಸಾಫ್ಟಾಗಿ ಬಂದಿದೆ, ನಾನು ಹೇಳಬೇಕಂತಿಲ್ಲ, ನೋಡುವಾಗ ನಿಮಗೆ ಗೊತ್ತಾಗುತ್ತೆ. ಹತ್ತಿ ಅಂತೆ ಬಂದಿದೆ ಇದು ನೋಡಿ, ಎಷ್ಟು ಚೆನ್ನಾಗಿ ಈಸಿಯಾಗಿ ಕಟ್ಟಾಗ್ತಾ ಉಂಟು. ರೆಸಿಪಿ ಟ್ರೈ ಮಾಡಿ ಆದಮೇಲೆ ಕಮೆಂಟ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ ಯಾವ ರೀತಿ ಆಗಿತ್ತಂತ ಹೇಳಿ. ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.